ಶುಭಾಶಯಗಳು ಅಮ್ಮ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಅದು ಈ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಅದನ್ನು ನಾವಿಲ್ಲಿ ಪ್ರಸ್ತಾಪ ಮಾಡ್ತಿದ್ದೀವಲ್ಲ ನಮ್ಗೆ ಬಹಳ ಖುಷಿ ವಿಚಾರ ಅಮ್ಮ ನಿಮಗೆ ಏನೇ ಪ್ರಶಸ್ತಿ ಬಂದ್ರು ಎಲ್ಲಾ ಕನ್ನಡಿಗರಿಗರು ಅವ್ರಿಗೆ ಹಂಗೆ ಅಂದ್ಕೊಳ್ತಾರೆ ಧನ್ಯವಾದಗಳು ಇವತ್ತಿನ ನಮ್ಮ ನಿರ್ಮಾತಕರಾಗಿರ್ತಕ್ಕಂತಹ ಸತ್ಯ ಪ್ರಕಾಶ್ ಅವರಿಂದ ನಿರ್ಮಾಣವಾಗಿರ್ತಕ್ಕಂಥ ಕನ್ನಡ ಚಿತ್ರ ನೋಡ್ಲಿಕ್ಕೆ ಬಹಳ ಸುಂದರವಾಗಿದೆ ಈ ಒಂದು ಚಿತ್ರದ ತುಣುಕನ್ನ ಈಗ ಪರವೆಯ ಮೇಲೆ ಮೂಡಿಸಿದಂತ ಎಲ್ಲ ತಾಂತ್ರಿಕ ವರ್ಗದವರಿಗೂ ನನ್ನ ಹಾರ್ದಿಕ ಶುಭಾಶಯಗಳು ಈ ಚಿತ್ರದ ತುಣುಕನ್ನ ನೋಡ್ಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗ ಪ್ರೇಕ್ಷಕರಿಗೂ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಇವತ್ತಿನ ಈ ಒಂದು ಚಿತ್ರವನ್ನು ನಿರ್ದೇಶನ ಮಾಡಿರ್ತಕ್ಕಂಥ ಶ್ರೀಯುತ ಜಡೇಶ್ ಹಂಪಿಯವರು ಅತ್ಯಂತ ದೊಡ್ಡ ಕನಸನ್ನ ಇಟ್ಕೊಂಡಿರ್ತಕ್ಕಂಥ ನಿರ್ದೇಶಕರು ಅಂದುಕೊಂಡ ಹಾಗೆ ಎಲ್ಲವೂ ಆಗಲೇಬೇಕು ಅಚ್ಚುಕಟ್ಟಾದಂತಹ ಚಿತ್ರ ಆಗಲೇಬೇಕು ಅನ್ನುವಂಥ ಹಠದ ಸ್ವಭಾವ ಯಾವುದನ್ನು ಕೂಡ ರಾಜಿ ಮಾಡಿಕೊಳ್ಳದೆ ಅವ್ರೆಷ್ಟೇ ದೊಡ್ಡವರಾಗ್ಲಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ಅವರಿಗೆ ಮಂದಟ್ಟು ಮಾಡಿ ಅವರಿಂದ ಆ ಕೆಲಸವನ್ನ ತೆಗೆಯುವಂತಹ ಒಂದು ಧೈರ್ಯ ಮತ್ತು ಆ ಒಂದು ಕೆಲಸ ತೆಗೆಯತಕ್ಕಂಥ ಛಾತಿ ಅವರಲ್ಲಿದೆ ಅಂತಕ್ಕಂಥದ್ದು ನನಗೆ ತುಂಬಾ ಖುಷಿ ವಿಚಾರ ಅನುಭವಗಳು ಎಷ್ಟೇ ಇರಬಹುದು ಅದು ಉಮಾಶ್ರೀಯ ನಲವತ್ತ ಏಳು ವರ್ಷದ ಕಲಾ ಜಗತ್ತಿನ ಅನುಭವ ಇರಬಹುದು ಅಥವಾ ಎಪ್ಪತ್ತು ವರ್ಷದ ಕಲಾ ಜಾಗತ್ತಿನ ಅನುಭವ ಇರಬಹುದು ಆದರೆ ದಿನಗಳು ಕಳೆದಂತೆಲ್ಲ ದಿನಗಳು ಕಳೆದಂತೆಲ್ಲ ವರ್ಷಗಳು ಕಳೆದಂತೆಲ್ಲ ಹೊಸ ಹೊಸ ವಿಚಾರಗಳು ಹೊಸ ಹೊಸ ಅಭಿರುಚಿಗಳು ಹೊಸ ರೀತಿಯ ಅಭಿವ್ಯಕ್ತತೆಯನ್ನ ಕೊಡುವಂತಹ ತಲೆಮಾರುಗಳು ಹೊಸ ಪೀಳಿಗೆಗಳ ಚಿಂತನೆಗಳು ಬಹಳ ಹೊಸದಾಗಿರುತ್ತವೆ ಅಚ್ಚ ಹಸಿರಾಗಿರ್ತವೆ ಅಂತಹ ಪೀಳಿಗೆಗಳ ಮಾತುಗಳನ್ನ ಚಿಂತನೆಗಳನ್ನ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರೂ ಕೂಡ ಅವರಿಗೆ ಗೌರವವನ್ನು ಕೊಟ್ಟು ಈ ಒಂದು ಚಿತ್ರದಲ್ಲಿ ಹಿರಿಯರನ್ನದೇ ಕಿರಿಯರನ್ನದೇ ಕೆಲಸ ಮಾಡಿದರೆ ಅವರೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ ಜೊತೆಗೆ ರಕ್ಷಿತಾರ ಮೃತುನ್ಯ ಮತ್ತೆ ಅವರು ಇರಬಹುದು ಅಥವಾ ನಮ್ಮ ಶಿರಿ ಮಿತ್ರ ಇರ್ಬೋದು ಶಿಶಿ ಇರ್ಬಹುದು ಎಲ್ಲರೂ ತುಂಬಾ ಅಚ್ಚುಕಟ್ಟಾಗಿ ಅಭಿನಯವನ್ನ ಮಾಡಿದ್ದಾರೆ ಇಂತಹ ಒಂದು ಚಿತ್ರಕ್ಕೆ ಹಾರೈಸಲಿಕ್ಕೆ ಬಂದಿರತಕ್ಕಂಥ ವಾಣಿಜ್ಯ ಮಂಡಳಿಯ ನಮ್ಮ ಅಧ್ಯಕ್ಷರಾದಂಥ ನರಸಿಂಹವರು ಮಾಜಿ ಅಧ್ಯಕ್ಷರಾದಂಥ ಸುರೇಶ್ ಅವರು ವಾಣಿಜ್ಯ ಮಂಡಳಿಯ ಗಣೇಶ್ ಅವರು ಪ್ರತಿಯೊಬ್ಬರು ಹಾರೈಸಕ್ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನ ಕೋರ್ತ ಈ ಚಿತ್ರ ನೆಲದ ಮಣ್ಣಿನ ವಾಸನೆಯನ್ನ ಬಹಳ ಆಳವಾಗಿ ನಿಮಗೆ ಆಸ್ವಾದಿಸಲಿಕ್ಕೆ ನೀಡ್ತಕ್ಕಂತಹ ಅದ್ಭುತವಾದಂತಹ ಕಥೆ ಆ ಕಥೆಯನ್ನು ಮಾಡಿದಂಥವರು ಕೂಡ ನಮ್ಮ ಜಗೇಶ್ ಅವರು ಈಗಿನ ಕಾಲದಲ್ಲೂ ಹೀಗೆಲ್ಲ ಇದೆಯಾ ಅಂತ ನಿಮ್ಗನ್ನಿಸ್ಬೋದು ನೀವು ನಮ್ಮ ನಾಡಿನ ನಮ್ಮ ದೇಶದ ಆಳಕ್ಕೆ ಇಳಿದು ನೋಡಿದಾಗ ಗ್ರಾಮೀಣ ಭಾಗಗಳಲ್ಲಿ ಇಂದಿಗೂ ಸಹ ಇಂತಹ ಒಡನೊಳಗೆ ತುಂಬಿಕೊಂಡಿರುವ ಬೆಂಕಿ ಅರಳುವಂತಹ ಸ್ಥಿತಿಯಲ್ಲಿ ಪ್ರಯತ್ನಗಳು ಮನುಷ್ಯನ ಬದುಕಿನಲ್ಲಿ ನಡೀತಾನೇ ಇದೆ ಅದಕ್ಕೆ ಒಂದು ಉದಾಹರಣೆ ಈ ನಮ್ಮ ಲ್ಯಾಂಡ್ ಲಾರ್ಡ್ ಅನ್ನುವಂತಹ ಚಿತ್ರ ಆ ಚಿತ್ರದ ನಾಯಕಿ ರಚಿತ ಇಷ್ಟು ಅದ್ಭುತವಾಗಿ ಮುದ್ದಾಗಿ ಅಭಿನಯ ಮಾಡಿದಾಳೆ ರಚಿತ ನಿಜವಾಗ್ಲೂ ಖುಷಿ ಆಗತ್ತೆ ಇವ್ರ ಜೊತೆ ಕೆಲಸ ಮಾಡೋಕ್ಕೆ ನಮ್ಗೆ ಎಷ್ಟು ಖುಷಿ ಆಗತ್ತೆ ಅಂತ ಹೇಳಿದ್ರೆ ಒಂದು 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 ನಮ್ಗೆಲ್ಲ ಒಂದು ರೀತಿಯ ಪ್ರೇರಣೆ ಯಂಗ್ಸ್ಟರ್ಸ್ ಯುವಕರು ನೀವು ನಿಮ್ಮ ಪ್ರೇರಣೆ ಇದೆಯಲ್ಲ ನಮಗೆ ಇನ್ನು ಚೆನ್ನಾಗ್ ಮಾಡ್ಬೇಕು ಅಂತ ಅನಿಸ್ತಾ ಇರುತ್ತೆ ಅದರಲ್ಲೂ ನನ್ನ ಮಗ ಅಂತಲೇ ಹೇಳ್ಬೋದು ನನ್ನ ರುಚಿ ನನ್ನ ಮಗ ನಮ್ಮ ಅಂತರಂಗದ ಮಗ ಚಿತ್ರರಂಗದ ಮಗ ಅಲ್ಲ ನನ್ನ ಅಂತರಂಗದ ಮಗ ನನ್ನ ವಿಜಿ ನನ್ನ ಮಗನ ಹೆಸರು ನನ್ನ ನಾನು ಹೇಳಿದ ಮಗನ ಹೆಸರು ವಿಜಯಕುಮಾರ ಚಿತ್ರರಂಗದ ನನ್ನ ಅಂತರಂಗದ ಮಗನ ಹೆಸರು ವಿಜಯಕುಮಾರ ಇಬ್ಬರಲ್ಲೂ ಸಮಾನವಾದ ಗುಣಗಳನ್ನು ನಾನು ಕಂಡಿದ್ದೇನೆ ಅವನು ಮತ್ತು ಇವನು ಬೇರೇನೇ ಅಲ್ಲ ಅನ್ನುವಷ್ಟು ಮನೆಗೆ ಹೋದ್ರೆ ಅವನು ನನ್ನನ್ನು ಬೆಚ್ಚನೆಯ ಮೌತೆಯಿಂದ ನಾವು ನೋಡ್ಕೋತಾನೆ ಚಿತ್ರರಂಗಕ್ಕೆ ಬಂದ್ರೆ ನಾನು ಆ ಸೆಟ್ ಅಲ್ಲಿ ವಿಜಿ ಜೊತೆ ಕೆಲಸ ಮಾಡ್ತಿದ್ರೆ ಬಹಳ ಬೆಚ್ಚನೆಯ ವಾತಾವರಣದಲ್ಲಿ ಅಪ್ಪಿಕೊಂಡು ನನ್ನನ್ನು ಕಾಪಾಡ್ತಾನೆ ನನ್ನ ವಿಸಿ ಎಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಅಂತ ಹೇಳಿದ್ರೆ ಜೊತೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಪಾತ್ರ ಮಾಡ್ತಿದ್ದೀನಿ ಅಂತ ಅನಿಸೋದೇ ಇಲ್ಲ ನನ್ನ ಮಗನ ಜೊತೆ ಇದ್ದೀನಿ ನನ್ನ ಮಗನ ಜೊತೆ ನಾನು ಏನೋ ಮಾಡ್ತಾ ತಾಯಿ ತಾಯಿಯಾಗಲಿ ಅಂತ ಅನ್ನಿಸ್ತಾ ಇರತ್ತೆ ಈ ಚಿತ್ರದಲ್ಲಿ ಅಷ್ಟೇ ಲ್ಯಾಂಡ್ ಲಾಗ್ ಅವನ ಆಗಲಿ ಈ ಧರೆಯ ದೊರೆಯಾಗಲಿ ನನ್ನ ಮಗ ವಿಜಯಕುಮಾರ ಲ್ಯಾಂಡ್ ಲಾಗ್ ಧರೆಯ ದೊರೆ ಆ ಧರೆಯ ದೊರೆ ಚಿತ್ರರಂಗದ ಧರೆಯ ದೊರೆ ಡಾಕ್ಟರ್ ರಾಜ್ಕುಮಾರ್ ನಮ್ಮ ಅಣ್ಣವರು ಆ ಧರೆಗೆ ಅದೆಷ್ಟು ಮಕ್ಕಳು ಹುಟ್ಟಿದಾವೆ ಆ ಮಕ್ಕಳೆಲ್ಲರೂ ಈ ಧರೆಯ ರಾಜಕುಮಾರರಾಗಲಿ ನನ್ನ ಮಗ ವಿಜಯಕುಮಾರ ಧರೆಯ ದೊರೆಯಾಗಲಿ ಅಂತ ಹಾರೈಸ್ತೇನೆ ಒಳ್ಳೇದಾಗ್ಲಿ ಒಳ್ಳೆಯದಾಗ್ಲಿ ಒಳ್ಳೆಯದಾಗ್ಲಿ ಇಲ್ಲಿನ ಸಿನಿಮಾ ನೋಡ್ಲಿಕ್ಕೆ ಮುಂದೆ ಕಾತುರವಾಗಿ ಕಾಯ್ಕೊಂಡಿರ್ತಕ್ಕಂತಹ ಎಲ್ಲ ಕನ್ನಡದ ಜನತೆಗೂ ಶುಭವಾಗಲಿ ಚಿತ್ರ ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತೇನೆ ಶುಭಾಶಯಗಳು ನಮಸ್ಕಾರ ಅಮ್ಮ ರಿಲೀಸ್ ಡೇಟ್ ಕೂಡ ನಿಮ್ಮ ಬಾಯೇ ಬಂದ್ಬಿಟ್ರೆ ನಮ್ಗೆ ಬಹಳ ಜನವರಿ ಇಪ್ಪ ಸಾವಿರದ ಇಪ್ಪತ್ತಾರು ದಿನಾಂಕ ಇಪ್ಪತ್ತ ಆರು ಇಪ್ಪತ್ಮೂರು ಇಪ್ಪತ್ತ ಮೂರು ಇನ್ನು ಜನವರಿ ಇಪ್ಪತ್ತ ಮೂರು ಎರಡ್ ಸಾವಿರದ ಇಪ್ಪತ್ತ ಆರು ಕಾಯ್ತಾ ಇರಿ ಬರ್ತೀವಿ ತೆರೆಯ ಮೇಲೆ ಲಂಜನ್ ಜೊತೆಯಲ್ಲಿ ಧರೆಯ ದೊರೆಯ ಜೊತೆಯಲ್ಲಿ